ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಊರಿಗೆ ಹೋಗಿದ್ದೆ, ಅಲ್ಲಿ ನೆಟ್ವರ್ಕ್ ಇಶ್ಯೂ ಇತ್ತು. ಸೊ ಅಲ್ಲಿ ವೀಡಿಯೋಸ್ಗಳನ್ನ ಮಾಡೋಕ್ಕಾಗಲಿಲ್ಲ. ಹಾಗೆ ಆರೋಗ್ಯದ ಸಮಸ್ಯೆ ಇದ್ದಿದ್ದರಿಂದ ಸ್ವಲ್ಪ ಹುಷಾರಾದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಈ ವಿಡಿಯೋದಲ್ಲಿ ಯಾವುದೇ ರೀತಿ ಅಂದರೆ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳು, ಅಂದರೆ ಯೋಜನೆಯಿಂದ ನಮಗೇನು ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಪ್ಲೀಸ್ ಕೊನೆಯವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾವುದೇ ರೀತಿ ಹೊಸ ನೋಟಿಫಿಕೇಷನ್ ಬಂದಿದ್ದು ಅಂದರೆ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೋಸ್ಕರ ಅಂತಲೇ ತುಂಬ ಯೋಜನೆಗಳು ಚಾಲ್ತಿ, ಅಂದರೆ ಯೋಜನೆಗೆ ಚಾಲನೆ ಮಾಡಿದೆ ಸರ್ಕಾರ, ಕೇಂದ್ರ ಸರ್ಕಾರದಿಂದ. ಸೊ ಅದರಲ್ಲಿ ಒಂದು ಭಾಗ ಮಹಿಳೆಯರಿಗೆ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಯೋಜನೆಯನ್ನು ನೀವು ಉಪಯೋಗ ಮಾಡಿಕೊಳ್ಬೇಕು ಅಂತಲೇ ನಾನು ಈ ಒಂದು ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ಸೊ ಅದು ಯಾವುದು ಅಂತಂದರೆ ಉದ್ಯೋಗಿನಿ ಯೋಜನಾ ಅಂತ. ಈ ಉದ್ಯೋಗಿನಿ ಯೋಜನಾದಲ್ಲಿ ಮಹಿಳೆಯರಿಗೆ ಸಾಲ ಸೌಲಭ್ಯ ಸರ್ಕಾರ ಕೊಡ್ತಾ ಇದೆ. ಆ ಸಾಲ ಸೌಲಭ್ಯ ಯಾವ ರೀತಿ ಹೇಗೆ ತಗೊಳ್ಬೇಕು, ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಲ್ಲ ಅಂದರೆ 0% ಬಡ್ಡಿ, 50% ಸಬ್ಸಿಡಿಯನ್ನು ನಿಮಗೆ ಸರ್ಕಾರದಿಂದ ಉಪಯೋಗ ಆಗೋ ಥರ ಮಾಡಿಕೊಟ್ಟಿದೆ. ಮಹಿಳೆಯರಿಗೆ ಅಂತಲೇ ಈ ಒಂದು ಯೋಜನೆ ತುಂಬ ಉಪಯೋಗ ಆಗುತ್ತೆ ಮಹಿಳೆಯರಿಗೋಸ್ಕರನೇ. ಅಂದರೆ ಈ ಒಂದು ಸಾಲ ಸೌಲಭ್ಯದಿಂದ ಯಾವೆಲ್ಲ ಒಂದು ಹೊಸದಾಗಿ ವ್ಯಾಪಾರ ವಹಿವಾಟು ಮಾಡೋದಾಗಲಿ, ಬಿಸ್ನೆಸ್ ಅಂದರೆ ಮಹಿಳೆಯರು ಒಂದು ಸ್ವಂತ ಉದ್ಯೋಗನ ಕಟ್ಕೊಳ್ಳೋದಕ್ಕೆ ಈ ಒಂದು ಸಾಲ ಸೌಲಭ್ಯ ನಿಮಗೆ ಉಪಯೋಗ ಆಗುತ್ತೆ. ಆ ಸಾಲ ಸೌಲಭ್ಯ ಉದ್ಯೋಗಿನಿ ಯೋಜನೆ ಅಂತ ಆ ಅಡಿಯಲ್ಲಿ ಬರುತ್ತೆ. ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಜೊತೆಗೂಡಿ ಈ ಒಂದು ಯೋಜನೆಯನ್ನು ಜಾರಿ ತಂದಿದೆ. ಈ ಯೋಜನೆಯಲ್ಲಿ ಅಂದರೆ ಈ ಯೋಜನೆಯನ್ನು ಉಪಯೋಗ ಪಡಿಸ್ಕೊಳ್ಳೋ ಅಂಥವ್ರು, ಅರ್ಜಿ ಸಲ್ಲಿಸಿದಂಥ ಮಹಿಳೆಯರು, ಅವರಿಗೆ ಯಾವುದೇ ರೀತಿ ಬಡ್ಡಿ ಶುಲ್ಕ ಇರೋದಿಲ್ಲ, ಜಾಸ್ತಿ 0% ಬಡ್ಡಿ ಇರುತ್ತೆ. ಹಾಗೆ 3 ಲಕ್ಷದವರೆಗೂ ಸಾಲ ಕೊಡ್ತಾರೆ. ಹಾಗೆ 50% ಸಬ್ಸಿಡಿ ಅನ್ನೋದನ್ನು ಬಿಡುಗಡೆ ಮಾಡ್ತಾರೆ. ಸೊ ಈ ಒಂದು ಸಾಲ ಸೌಲಭ್ಯನ ಹೆಚ್ಚಿನ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಜೊತೆಗೂಡಿ ಈ ಒಂದು ಯೋಜನೆಯನ್ನು ಮಹಿಳೆಯರಿಗೋಸ್ಕರ ಚಾಲನೆಯನ್ನು ನೀಡಿದೆ. ಯಾವುದು ಇದು ಯೋಜನೆ ಅಂದರೆ, ಸ್ವಂತ ಉದ್ಯೋಗ ಮಾಡೋರಿಗೆ ಈ ಒಂದು ಉದ್ಯೋಗಿನಿ ಯೋಜನಾ ಅನ್ನೋದನ್ನು ಮಹಿಳೆಯರಿಗೋಸ್ಕರ ಬಿಡುಗಡೆ ಮಾಡಿದೆ. ಯಾರೆಲ್ಲ ಸ್ವಂತ ಉದ್ಯೋಗ ಮಾಡಬೇಕು, ಹಾಗೆ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಪ್ರತಿಯೊಂದಕ್ಕೂ ನಿಮ್ಮದೇ ಆದಂಥ ಐಡಿಯಾಸ್ಗಳಿರುತ್ತೆ. ಸೊ ಸ್ವಂತ ಉದ್ಯೋಗ ಮಾಡಿಕೊಳ್ಬೇಕು, ನನ್ನ ಅಂದರೆ ಒಂದು ಬಂಡವಾಳದಕ್ಕೆ ಒಂದು ಇಷ್ಟು ಅಮೌಂಟ್ ಅಂತ ಬೇಕಾಗಿದೆ ಅಂತ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಈ ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ನಿಮಗೆ ಈ ಸಾಲ ಸೌಲಭ್ಯ ಸಿಗುತ್ತೆ. ಈ ಸಾಲ ಸೌಲಭ್ಯದಲ್ಲಿ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ, ಬಡ್ಡಿ ರಹಿತ ಇರುತ್ತೆ. ಅಂದರೆ 0% ಬಡ್ಡಿಯನ್ನು ನೀಡಲಾಗ್ತಿದೆ. 3 ಲಕ್ಷದವರೆಗೂ ಇಲ್ಲಿ ಸಾಲ ಸೌಲಭ್ಯನ ನೀಡ್ತಾ ಇದ್ದಾರೆ. ಸೊ ಅದರಲ್ಲಿ 50% ಅಂದರೆ 50% ಸಬ್ಸಿಡಿಯನ್ನು ಬಿಡುಗಡೆ ಮಾಡ್ತಿದೆ. ಈ ಒಂದು ಸಾಲ ಸೌಲಭ್ಯನ ಆದಷ್ಟು ಬೇಗ ಉಪಯೋಗ ಪಡಿಸ್ಕೊಳ್ಳಿ. ಅದು ಯಾವ ರೀತಿ ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡಿ. ಪ್ರತಿಯೊಂದು ಮಹಿಳೆಯರಿಗೆ ನನ್ನ ಸ್ವಂತ ಉದ್ಯೋಗ ಅಂತ ಇರಬೇಕು, ನನ್ನದೊಂದು ಐಡೆಂಟಿಟಿ, ಅಂದರೆ ನನ್ನ ಸ್ವಂತ ಬಂಡವಾಳ ಹಾಕಿ ನಾನು ಒಂದು ಉದ್ಯೋಗ ಮಾಡಿ ಒಂದು ಇಷ್ಟು ಹಣ ಗಳಿಸಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಅವ್ರಿಗೆ ಯಾವುದೇ ರೀತಿ ಬಂಡವಾಳ ಹಾಕೋದಕ್ಕೆ ಎಲ್ಲಿ ಯಾವುದೇ ರೀತಿ ಪ್ರೋತ್ಸಾಹ ಇರೋಲ್ಲ. ಆದರೆ ನಮ್ಮ ಸರ್ಕಾರದಿಂದ, ಅಂದರೆ ಕೇಂದ್ರ ಸರ್ಕಾರದಿಂದ ಮೋದಿ ಅವರು ಈ ಯೋಜನೆಯನ್ನು ಉಪಯೋಗ ಆಗಲಿ, ಮಹಿಳೆಯರಿಗೆ ಪ್ರೋತ್ಸಾಹ ಸಿಗಲಿ, ಪ್ರೋತ್ಸಾಹ ಧನ ಅಂತ ಅಂದ್ಬಿಟ್ಟು ನಿಮಗೆ ಈ ಒಂದು ಹಣವನ್ನು, ಅಂದರೆ ಸಾಲದ ಮೂಲಕ ನಿಮಗೆ ಇದನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಈ ಒಂದು ಉದ್ಯೋಗ ಯೋಜನೆಯನ್ನು ನೀಡಿದ್ದಾರೆ. ಆ ಉದ್ಯೋಗಿನಿ ಯೋಜನೆಯಲ್ಲಿ 50% ಮಹಿಳೆಯರಿಗೆ 1.5 ಲಕ್ಷದವರೆಗೂ ಸಾಲ ಮನ್ನಾ ಮಾಡಲಾಗಿದೆ. ಸೊ ಇದರಿಂದ ನೀವು ಒಂದು ಈ ಸಾಲ ಸೌಲಭ್ಯ ಪಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಯಾವುದೇ ರೀತಿ ಈ ಒಂದು ಉದ್ಯೋಗ ಸ್ಟಾರ್ಟ್ ಮಾಡೋದಕ್ಕೆ ಯಾವುದೇ ರೀತಿ ನಿಮಗೆ ಗೊಂದಲ ಇರೋದಿಲ್ಲ. ಈ ಮೇಯ್ನು ಎಲ್ಲದಕ್ಕಿಂತನೂ ಎಲ್ಲದೂ ರೆಡಿ ಇರುತ್ತೆ, ಆದರೆ ಹಣ ಒಂದಿರಬೇಕು. ಸೊ ಹಣನ ಯಾರ ಮುಂದೆನೂ ಯಾರ ಕೈ ಚಾಚದಲ್ಲೇನು, ಯಾರ ಮುಂದೆ ಕೈ ಚಾಚದಲ್ಲೇ ನೀವು ಸ್ವಂತ ಉದ್ಯೋಗನ ಈ ಯೋಜನೆ ಮುಖಾಂತರ, ಅಂದರೆ ಈ ಯೋಜನೆಯ ಉಪಯೋಗನ ಪಡ್ಕೊಳ್ಬೋದು ಅಂತ ಹೇಳ್ತೀನಿ. ಯಾರೆಲ್ಲ ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ತಾರೆ ಅಂದರೆ ಈ ಯೋಜನೆಯಲ್ಲಿ ಸಬ್ಸಿಡಿ ಎಷ್ಟು ಪರ್ಸೆಂಟ್ ಬರುತ್ತೆ ಅಂತ ಅಂದರೆ ಒಂದು 30% ಸಬ್ಸಿಡಿ ನಿಮಗೆ ಬರುತ್ತೆ. ಹಾಗೆ 90,000 ಅಂದರೆ ಹತ್ತತ್ರ 1 ಲಕ್ಷದವರೆಗೂ ಸಾಲ ಮನ್ನಾ ಮಾಡ್ತಾರೆ. ಹಾಗೆ ಕೂಡ ನಿಮಗೆ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ. ಸೊ ಇದು ಉಪಯೋಗನ ನೀವು ಖಂಡಿತ ಪಡ್ಕೊಳ್ಳಿ. ಹತ್ತಿರದ ಯಾವುದೇ ಬ್ಯಾಂಕ್ಗಳಲ್ಲಿ ನೀವು ಯಾವುದು ಅಂದರೆ ಕೇಂದ್ರ ಸರ್ಕಾರದಿಂದ ಬ್ಯಾಂಕ್ಗಳಾಗಿರ್ಬೋದು, ಅಂದರೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಈ ಯೋಜನೆಯನ್ನು ಮಾಡಿಕೊಡ್ತಿದ್ದಾರೆ ಅಂತ ಬಂದಿದೆ ಮಾಹಿತಿ. ಈ ಅಂದರೆ ನಿಮ್ಮದು ಕೆಲವೊಂದು ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ನೀವು ಏನು ಉದ್ಯೋಗ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಆ ಪ್ಲ್ಯಾನ್ ಪ್ರಕಾರ ಅಂದರೆ ಪ್ಲ್ಯಾನ್ಸ್ಗಳು ಅಂದರೆ ಈಗ ಒಂದು ಪ್ರತಿಯೊಂದು ಈಗ ಒಂದು ಏನೋ ಒಂದು ಶಾಪ್ ಓಪನ್ ಮಾಡೋದಾಗಲಿ, ಅಂಗಡಿದು ವಿಸ್ತೀರ್ಣ ಅಂದರೆ ಇಷ್ಟು ವಿಸ್ತೀರ್ಣ ಇದೆ, ಈ ಥರ ಏನೋ ಒಂದು ಐಡಿಯಾ ನಿಮಗಿರುತ್ತಲ್ಲ, ಯಾವ್ದು ರೀತಿ ಉದ್ಯೋಗ ಸ್ಟಾರ್ಟ್ ಮಾಡ್ಕೋಬೇಕು, ಅದ್ರ ಪ್ಲ್ಯಾನ್ಸ್ಗಳು ಏನಿದೆ ಅಂತ ಅಂದ್ಬಿಟ್ಟು.
ಹತ್ತಿರದ ಬ್ಯಾಂಕ್ಗಳಲ್ಲಿ ನೀವು ಭೇಟಿ ಮಾಡಿ, ಈ ಒಂದು ನಾನು ಈ ಥರ ಈ ಉದ್ಯೋಗಿನಿ ಯೋಜನೆಯಲ್ಲಿ ಸಾಲ ಸೌಲಭ್ಯ ಪಡೀತಾ ಇದ್ದೀನಿ, ಸೊ ನನ್ನ ಒಂದು ಉದ್ಯೋಗ ಯೋಜನೆ ಅಂದರೆ ಉದ್ಯೋಗ ನಾನು ಮಾಡಬೇಕಾಗಿರೋ ಅಂಥದ್ದು ಈ ಥರದ್ದು ಅಂತ ನೀವು ಅವರಿಗೆ ಹೇಳಿದ್ರೆ ಅವರು ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರ ಬ್ಯಾಂಕ್ಗಳಲ್ಲಿ ಈ ಥರ ಅಂದರೆ ಪರ್ಮಿಷನ್ ಕೊಟ್ಟಿರೋದು ಕೆಲವು ಬ್ಯಾಂಕ್ಗಳಿದೆ, ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅಲ್ಲಿ ನೀವು ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ನೀವು ಅಪ್ಲೈ ಮಾಡಿದ್ರೆ ಖಂಡಿತ ಈ ಯೋಜನೆನ ನೀವು ಸದುಪಯೋಗ ಪಡಿಸ್ಕೊಳ್ಬೋದು. ಅದಕ್ಕೆ ಬೇಕಾಗಿರೋವಂಥ ಡಾಕ್ಯುಮೆಂಟ್ಸ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ಯೋಜನೆ ಪಡೆಯಬೇಕಂದ್ರೆ ಕೆಲವೊಂದು ಷರತ್ತುಗಳಿದೆ. ಆ ಷರತ್ತುಗಳು ಏನೇನಂತಂದರೆ, ಮೊದಲನೇದಾಗಿ ನೀವು ಈ ಕರ್ನಾಟಕ ರಾಜ್ಯ ಅಂದರೆ ಈ ಕರ್ನಾಟಕ ರಾಜ್ಯದಲ್ಲಿ ಖಾಯಂ ವಿಳಾಸ ಅಂದರೆ ನೀವು ಇಲ್ಲೇ ಹುಟ್ಟಿ ಬೆಳೆದು ಒಂದು ನಿಮಗೆ ಅಂತ ಒಂದು ಪ್ರೂಫ್ ಇರುತ್ತೆ. ಸೊ ಅಂಥವರು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ಈ ಹಿಂದೆ ಯಾವುದೇ ರೀತಿ ಕೇಂದ್ರ ಸರ್ಕಾರದಿಂದ ಹಾಗೂ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಸಾಲ ಸೌಲಭ್ಯ ಅಂದರೆ ಈ ಯೋಜನೆಗಳಿರುತ್ತಲ್ಲ, ಕೆಲವೊಂದು ಯೋಜನೆಗಳಲ್ಲಿ ಸಾಲ ಸೌಲಭ್ಯ ತೊಗೊಂಡಿರೋ ಅಂಥದ್ದು ಅದನ್ನು ಪಡೆದಿರಬಾರ್ದು. ಹೊಸದಾಗಿ ಯಾರೆಲ್ಲ ಉದ್ಯೋಗ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಯೋಜನೆ ಯಾವುದೇ ರೀತಿ ನಿಮಗೆ ಮುಂಚೆ ಪಡೆದಿರಬಾರ್ದು ಸಾಲ ಸೌಲಭ್ಯ. ಈಗ ಅಂದರೆ ಹೊಸದಾಗಿ ಅಪ್ಲೈ ಮಾಡೋರಿಗೆ ಇದು ಅವಕಾಶ ಅಂತ ಈ ಯೋಜನೆ ಸದುಪಯೋಗ ಪಡಿಸ್ಕೊಳ್ಬೇಕಂದ್ರೆ ಇದಕ್ಕೆ ಕೆಲವೊಂದು ದಾಖಲೆಗಳು ಬೇಕಾಗಿರುತ್ತೆ. ಯಾವೆಲ್ಲ ಅಂತಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮದು ಸ್ವಂತ ಫೋನ್ ನಂಬರ್ ಆಗಿರಬೇಕು, ಹಾಗೆ ಘಟಕದ ವೆಚ್ಚಗಳು ಅಂದರೆ ಘಟಕ ಅಂತಂದರೆ ನೀವು ಯಾವ ರೀತಿ ಉದ್ಯೋಗ ಸ್ಟಾರ್ಟ್ ಮಾಡ್ತಿದ್ದೀರಾ ಅದಕ್ಕೆ ಇಂತಿಷ್ಟು ಖರ್ಚಾಗುತ್ತೆ ಅಂತ ಒಂದು ಏನಂತ ಹೇಳ್ತಾರೆ ಕೊಟೇಶನ್ ಒಂದು ಲೀಸ್ಟನ್ನ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಮಿಷಿನ್ ಪರ್ಚೇಸ್ ಮಾಡೋದಾಗಲಿ, ಕೆಲವರು ಸಿಸ್ಟಮ್ ಅಂದರೆ ಜೆರಾಕ್ಸ್ ಅಂಗಡಿಗಳನ್ನ ಹಾಕ್ಕೊಳ್ತಾರೆ, ಅಂಥದ್ದನ್ನು ಇಷ್ಟಿಷ್ಟು ಖರ್ಚಾಗುತ್ತೆ ಅನ್ನೋದನ್ನು ನೀವು ಅದ್ರ ವರದಿಗಳನ್ನು ಪ್ರತಿಯೊಂದು ಈ ಥರ ಅಂದರೆ ಅದು ಯಾವ ರೀತಿ ಸ್ಟಾರ್ಟ್ ಮಾಡ್ತಿದ್ದೀರಾ, ಯಾವುದು ಪ್ರಾಡಕ್ಟ್ ನೀವು ತೊಗೊಂಡು ನೀವು ಇನ್ನು ನೆಕ್ಸ್ಟ್ ಉದ್ಯೋಗ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದು ಫುಲ್ ಡೀಟೇಲು ಒಂದು ಪ್ರಾಜೆಕ್ಟ್ ವರ್ಕ್ ಅಂತ ಹೇಳ್ಬೋದು. ಚಿಕ್ಕದಾಗೇ ಮಾಡಿಕೊಂಡು ಡೀಟೇಲಾಗಿ ನೀವು ಅದನ್ನು ರೆಡಿ ಮಾಡ್ಕೊಳ್ಬೇಕು. ಹಾಗೆ ಇನ್ನೊಂದು caste to income certificate, caste certificate ಹಾಗೆ ಇನ್ಕಮ್ ಸರ್ಟಿಫಿಕೇಟ್ ಪ್ರತಿಯೊಂದೂ ಈ ಅದ್ರ ಜೊತೆಗೆ ಈ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅಡ್ರೆಸ್ ಪ್ರೂಫ್ ಆಗಿರ್ಬೋದು, ಇದ್ರ ಜೊತೆಗೆ ನೀವು ತೊಗೊಂಡೋಗಬೇಕು. ಹಾಗೆ ಘಟಕದ ವೆಚ್ಚಗಳು ಯಾವುದೇ ರೀತಿ ಒಂದು ಲೀಸ್ಟ್ ಮಾಡಿರ್ತೀರಲ್ಲ, ಅದನ್ನು ಇಂಪಾರ್ಟೆಂಟು. ನೀವು ಬ್ಯಾಂಕಲ್ಲಿ ಸಬ್ಮಿಟ್ ಮಾಡಬೇಕು. ಅಲ್ಲಿ ಹೋಗಿ ನೀವು 3 ಲಕ್ಷದ ಸಾಲ ಸೌಲಭ್ಯನ ಪಡೆದುಕೊಳ್ಬೋದು. ಅವರಿಗೆ ಡೀಟೇಲಾಗಿ ನೀವು ಸಬ್ಮಿಟ್ನ ಕರೆಕ್ಟಾಗಿ ಮಾಡಬೇಕು, ಸಬ್ಮಿಟ್ ಮಾಡಬೇಕು, ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅವರಲ್ಲಿ ಹೋಗಿ ಒಂದು ರಿಕ್ವೆಸ್ಟ್ ಆಗಿ ಕೇಳಿಕೊಂಡು ನಾವು ಈ ಥರ ಎಲ್ಲ ಉದ್ಯೋಗ ಮಾಡಬೇಕಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಇದು ಈ ರೀತಿ ಡಾಕ್ಯುಮೆಂಟ್ಸ್ ಇದೆ ಅಂತ ಅವ್ರಿಗೆ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ರೆ ಸೊ ಅವ್ರು ಖಂಡಿತ ಅಕ್ಸೆಪ್ಟ್ ಮಾಡ್ತಾರೆ. ಸರ್ಕಾರಕ್ಕೆ ಈ ಒಂದು ಸರ್ಕಾರದ ಯೋಜನೆಯನ್ನು ನಿಮಗೆ ಉಪಯೋಗ ಮಾಡಿಕೊಡ್ತಾರೆ. ಸೊ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಯಿತು, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು, ವಿಡಿಯೋ ಅನ್ನೋದಕ್ಕಿಂತ ಮಾಹಿತಿ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಹತ್ತಿರದವರಿಗೆ ಯಾರೆಲ್ಲ ಈ ಸೌಲಭ್ಯನ ಪಡೆದುಕೊಳ್ಬೇಕು, ಅಂತ ಅಂದ್ಕೊಂಡಿರ್ತಾರೆ. ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. 4 ಜನಕ್ಕೆ ಉಪಯೋಗ ಆದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಅಂತ ಹೇಳ್ಬೋದು. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ದೇ ನೋಡಿದೆ ಅಂತ ಅಂದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.